ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರ್ಬೇಕು, ಸದಾ ಸುದ್ದಿಯಲ್ಲಿರ್ಬೇಕು, ಸದ್ದು ಮಾಡ್ತಾ ಇರ್ಬೇಕು ಅಂತ ಹೇಳ್ತಾ ಇದ್ದಂತಹ ಲಾಯರ್ ಜಗದೀಶ್ ಅವರು ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ದಾರೆ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ದಾರೆ. ಸ್ಟುಡಿಯೋ ಸೆಟಪ್ ಮಾಡಿದ್ದಾರೆ, ಕ್ಯಾಮ್ರಾಗಳು ಇಟ್ಟಿದ್ದಾರೆ, ಒಂದು ಒಳ್ಳೆಯ ಕಾರು, ಕಾರ್ನಲ್ಲಿ ಟ್ರೂ ಲೈಸ್ ಅಂತೇಳಿ ಚಾನೆಲ್ ನ ಹೆಸರು ರಿವೀಲ್ ಮಾಡಿದ್ದಾರೆ. ಆ ಚಾನೆಲ್ ನ ಹೆಸರು ಟ್ರೂ ಲೈಸ್ ಅಂತೆ, ಅಂದ್ರೆ ಸತ್ಯ ಮಿಥ್ಯ, ಸತ್ಯ ಸುಳ್ಳು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಹೆಸರು ಚೆನ್ನಾಗಿದೆ. ಟ್ರೂ ಲೈಸ್ ನ್ಯೂಸ್ ಚಾನೆಲ್ ಅಂತ ಅವ್ರು ಮಾಡ್ಕೊಂಡಿದ್ದಾರೆ. ರವಿ ಚನ್ನಣ್ಣನವರ ವಿಚಾರದಲ್ಲಿ, ರಮೇಶ್ ಜಾರಕಿಹೊಳಿ ಅವರ ಲೈಂಗಿಕ ಹಗರಣದಲ್ಲಿ, ಸಿಡಿ ವಿಚಾರದಲ್ಲಿ, ಅದಾದ ನಂತರ ಬಹಳಷ್ಟು ವಿಚಾರಗಳಲ್ಲಿ ಹೊರಗಡೆ ಬಂದು ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡು ಜೈಲಿಗೆ ಹೋಗಿ ಹೊರಗಡೆ ಬಂದು ಆದರೂ ಸಹ ಸುದ್ದಿ ಮಾಡ್ತಾ ಸದ್ದು ಮಾಡ್ತಾನೆ ಇದ್ದಾರೆ. ಟ್ರೂ ಲೈಸ್ ಅಂತ ಮಾಡ್ಕೊಂಡಿದಾರಲ್ಲ ಜಗದೀಶ್ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾನೆ ಇದ್ದೀವಲ್ಲ, ಜಗದೀಶ್ ಅವರು ಟ್ರೂ ಲೈಸ್ ಅಂತ ಮಾಡಿರುವಂತದ್ದು ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ಒಂದು ಯೂಟ್ಯೂಬ್ ಚಾನೆಲ್ ಮಾತಾಡ್ತಾ ಇದ್ದಾರೆ, ಅವಾಗವಾಗ ಸತ್ಯವನ್ನ ಮಾತನಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರು ಹೇಳಿದ್ದಂತಹ ಸುಳ್ಳುಗಳ ಬಗ್ಗೆನೂ ಸಹ ನಾವು ವಿಚಾರ ಮಾಡ್ಬೇಕಾಗುತ್ತೆ. ಜಗದೀಶ್ ಅವರು ಟ್ರೂ ಲೈಸ್ ಮೂಲಕ ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಸತ್ಯ ಮತ್ತು ಮಿಥ್ಯದ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದಾರೆ. ಒಬ್ಬ ಸ್ನೇಹಿತನಾಗಿ ಜಗದೀಶ್ ಅವರ ವಿಚಾರವನ್ನ ನಾನು ಗಮನಿಸಿದ ವಿಚಾರದಲ್ಲಿ ಹೇಳುವುದಾದ್ರೆ, ಮೊದಲು ನೀವು ಹೇಳಿದ್ದಂತಹ ಸುಳ್ಳುಗಳ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ. ಜಗದೀಶ್ ಅವರೇ, ನೀವು ನಮ್ಮ ಸ್ನೇಹಿತ ಅಂತ ತಿಳ್ಕೊಂಡು ಹೇಳ್ತೀನಿ, ಒಬ್ಬ ಪತ್ರಕರ್ತನಾಗಿ ಕೇಳ್ತಾ ಇದ್ದೀನಿ. ಸುಳ್ಳು ಮಿಥ್ಯ, ಸುಳ್ಳು ಸುಳ್ಳು ಒಂದು ಕಡೆ, ಸತ್ಯ ಒಂದು ಕಡೆ, ಇದರ ಮಧ್ಯೆ ನಾವು ಕೇಳ್ತಾ ಇರುವಂತದ್ದು, ನೀವು ಸತ್ಯವನ್ನ ಹೇಳ್ತಾ ಇರುವುದು ಒಂದು ಕಡೆ ಆದ್ರೆ, ನೀವೇ ಹೇಳಿದಂತಹ ಸುಳ್ಳುಗಳಿಗೆ ಒಂದು ಕ್ಲಾರಿಟಿ ಕೊಟ್ಟು, ನೀವು ಜನರ ಮುಂದೆ ಕ್ಲಾರಿಟಿ ಕೊಟ್ಟು ಮುಂದಕ್ಕೆ ಹೆಜ್ಜೆ ಇಟ್ರೆ ಬಹಳ ಖುಷಿಯಾಗಿರುತ್ತೆ. ಯಾವುದು ಸುಳ್ಳುಗಳು ನೀವು ಹೇಳಿದ್ರಿ? ಮಾಜಿ CM ಅವರ ಸಿಡಿಗಳು ನನ್ನ ಹತ್ರ ಇದೆ. ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಒಂದು ವರ್ಷದ ಮುಂಚೆ ಅದು ಪ್ರೊಸೆಸಿಂಗ್ ಅಲ್ಲಿದೆ ಅಂತೇಳಿ ಒಂದಷ್ಟು ಪೋಸ್ಟ್ ಗಳನ್ನ ಹಾಕಿ, ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಒಂದಷ್ಟು ಸಿಡಿ ಪ್ರೊಸೆಸಿಂಗ್ ಅಲ್ಲಿದೆ, ಸಿಡಿ ಪ್ರೊಸೆಸಿಂಗ್ ಅಲ್ಲಿದೆ ಅಂತೇಳಿ ನೀವು ಹೇಳಿದ್ದಂತದ್ದು ಏನಾಯ್ತು ಗೊತ್ತಿಲ್ಲ. ಆಂಧ್ರ ಅಂದಿ, ನಂದಿ ಬೆಟ್ಟ ಅಂತಂದ್ರಿ, XCM ಅಂತಂದ್ರಿ, ಏನೆಲ್ಲ ಹೇಳಿದ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣನ ಬಗ್ಗೆ ಮಾತನಾಡಿದ್ರಿ, ಅದು ಸಹ ಏನು ಬರ್ಲೇ ಇಲ್ಲ. ಈ ತರ ಬಹಳಷ್ಟು ವಿಚಾರಗಳು ನೀವು ಮಾತನಾಡಿರುವಂತಹ ಹಳೆಯ ವಿಡಿಯೋಗಳನ್ನ ನೀವು ತೆಗೆದುಕೊಳ್ತಾ ಬನ್ನಿ. ಅದನ್ನೆಲ್ಲ ನೀವು ನೋಡಿದಾಗ ನೀವು ಎಲ್ಲ ಒಂದು ಕಡೆ ಜನರನ್ನ ದಾರಿ ತಪ್ಪಿಸುವಂತಹ ವಿಚಾರಗಳನ್ನು ನೀವು ಹೇಳಿದ್ದೀರಿ ಅಂತ ದರ್ಶನ್ ವಿಚಾರದಲ್ಲಾಗಿರ್ಬೋದು, ಮತ್ತೊಂದು ವಿಚಾರದಲ್ಲಾಗಿರ್ಬೋದು, ನೀವು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತೀನಿ ಅಂತ ಬಂದಂತವ್ರು, ಅದಾದ ನಂತರ ಬಿಗ್ ಬಾಸ್ ಹೋದಂತವ್ರು, ಎಲ್ಲವನ್ನು ಜನ ಗಮನಿಸಿದ್ದಾರೆ. ಜಗದೀಶ್ ಅವರೇ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಸ್ಯಾಟಲೈಟ್ ಚಾನೆಲ್ ಮಾಡುವಂತಹ ಶಕ್ತಿ ನಿಮ್ಗೆ ಕೊಡ್ಲಿ. ಯಾಕಂದ್ರೆ ನೇರವಾಗಿ ಮಾತನಾಡುವಂತಹ ಕೆಲವೇ ಕೆಲವು ಜನಗಳಲ್ಲಿ ನೀವು ಒಬ್ರು ಅಂತ ನಾನ್ ಅನ್ಕೊಂಡಿದ್ದೀನಿ.
ಇದರ ಮತ್ತೆ ಬೇಸರ ಆಗಿದ್ದು ಏನ್ ಗೊತ್ತಾ? ಯಾವ ಸೌಜನ್ಯ ಹೋರಾಟದ ಪರವಾಗಿ ನಿಂತ್ಕೊಂಡು, ಯಾವ ಸೌಜನ್ಯ ಪರವಾಗಿ ನಿಂತ್ಕೊಂಡು ಗಿರೀಶ್ ಮಟ್ಟಣ್ಣನವರು ತನ್ನ ಇಡೀ ಜೀವನವನ್ನ ಅಲ್ಲಿ ಅರ್ಪಿಸಿದ್ದಾರೋ, ಕಾನೂನು ಪ್ರಕಾರ ಕಾನೂನಿನ ಬಗ್ಗೆ ಜನರಿಗೆ ತಿಳಿಸುವಂತಹ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಮಾತಾಡಿದ್ರಲ್ಲ, ಒಂದು ಚೂರು ವಿಚಾರ ಮಾಡಿ ಮಾತನಾಡ್ಬೇಕಾಗಿತ್ತು. ಕಿರಿಕ್ ಕೀರ್ತಿ ಬಗ್ಗೆ ಮಾತಾಡಿದ್ರಿ, ಕಿರಿಕ್ ಕೀರ್ತಿ ಕುಟುಂಬದ ಬಗ್ಗೆ ಮಾತಾಡಿದ್ರಿ, ಕಿರಿಕ್ ಕೀರ್ತಿ ತಂಗಿ ಬಂದು ಮಾತನಾಡಿರುವಂತಹ ವಿಚಾರ ಮಾತಾಡಿದ್ರಿ, ಅಲ್ಲಿಗೆ ಅದು ಸ್ಟಾಪ್ ಆಗೋಯ್ತು. ಯಲಹಂಕದ MLA ವಿರುದ್ಧ ಮಾತಾಡಿದ್ರಿ, ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಅಂತಂದ್ರಿ, ವಿಧಾನಸಭೆಯಲ್ಲಿ ಸದ್ದು ಮಾಡುವಂತ ವಿಚಾರ ಆಯ್ತು, ಮುಂದೇನಾಯ್ತು ಗೊತ್ತಾಗ್ಲೇ ಇಲ್ಲ. ಈ ಎಲ್ಲಾ ವಿಚಾರಗಳನ್ನ ಒಂದು ಸಾರಿ ನಾನು ಯಾಕೆ ಕೇಳ್ತೀನಿ ಅಂತಂದ್ರೆ, ನಿಮ್ಮ ಮೇಲೆ ಬಹಳ ನಂಬಿಕೆ ಇದೆ, ನೀವು ನೇರವಾಗಿ ಮಾತನಾಡ್ತೀರಿ, ನೀವು ಹಣವಂತರು ಅಂತ ಹೇಳ್ಕೊಳ್ತಾ ಇದ್ರಿ, ಎಲ್ಲವೂ ಸರಿ. ಇಲ್ಲಿ ಟ್ರೂ ಲೈಸ್ ಅಂತ ಇಟ್ಟಾಗ ಇಲ್ಲಿ ಟ್ರೂ ಸತ್ಯ ಒಂದು ಕಡೆ, ಮಿಥ್ಯ ಒಂದು ಕಡೆ. ನೀವೇ ಮಾತನಾಡಿರುವಂತಹ ಮಿಥ್ಯದ ವಿಚಾರಗಳು, ಏನು ಮಿಥ್ಯದ ವಿಚಾರಗಳ ಬಗ್ಗೆ ಜನರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ, ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ. ನೀವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಹೇಳಿದಂತಹ ಮಿಥ್ಯದ ಸುದ್ದಿಗಳ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಏನ್ ಟ್ರೂ ಲೈಸ್ ಅಂತ ನ್ಯೂಸ್ ಚಾನೆಲ್ ಮಾಡಿದ್ರಿ, ತುಂಬಾ ಖುಷಿ ಆಗುತ್ತೆ. ನಾನು ಸಹ ನಿಮ್ಗೆ ಶುಭವನ್ನ ಹಾರೈಸ್ತೀವಿ. ನಿಮ್ಮ ಚಾನೆಲ್ ಎತ್ತರಕ್ಕೆ ಬೆಳೆಯಲಿ, ಯೂಟ್ಯೂಬ್ ನಿಂದ ಸ್ಯಾಟಲೈಟ್ ಚಾನೆಲ್ಗೆ ಹೋಗ್ಲಿ, ನಿಮ್ಮಿಂದ ಬಹಳಷ್ಟು ಸತ್ಯಗಳು ಹೊರಗಡೆ ಬರ್ಲಿ. ಆದ್ರೆ ನೀವು ಮಾಡಿದ್ದಂತಹ, ನೀವು ಹೇಳಿದ್ದಂತಹ ಸುಳ್ಳುಗಳ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ರೆ ಖಂಡಿತವಾಗ್ಲು ನೀವೇನ್ ಮಾಡ್ಲಿಕ್ಕೆ ಹೊರಟಿದ್ರಲ್ಲ ಅದಕ್ಕೊಂದು ಅರ್ಥ ಬರುತ್ತೆ. ನೀವು ಹಿಂದೆ ಹೇಳಿದ್ರಲ್ಲ, ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಲ್ಲ, ಆ ವಿಚಾರಗಳೆಲ್ಲವೂ ಸಹ ಹೊರಗಡೆ ಬರಬೇಕು. ಅದು ನೀವೇ ಹೇಳಬೇಕು, ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ಆ ಕೆಲಸ ಇವತ್ತು ಸೌಜನ್ಯ ಹೋರಾಟದ ಪರವಾಗಿ ನೀವು ನಿಂತ್ಕೊಂಡಿದ್ದೀರಿ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಯಾವಾಗ ಗಿರೀಶ್ ಮಟ್ಟಣ್ಣನವರ ವಿಚಾರದಲ್ಲಿ, ಅವರ ವಿಚಾರದಲ್ಲಿ ನೀವು ಯಾವಾಗ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಗಳನ್ನ ಕೊಡಕ್ ಶುರು ಮಾಡಿದಾಗ ನಮ್ಗೆ ಅನ್ಸಿದ್ದೇನಂತಂದ್ರೆ, ಜಗದೀಶ್ ಅವ್ರು ಯಾಕೆ ಹೀಗಾದ್ರು ಅಂತ, ಜಗದೀಶ್ ಅವರು ಯಾಕೆ ಹೀಗಾದ್ರು ಅಂತ. ಯಾಕೆಂದ್ರೆ ನಿಮ್ಮ ಮಾತುಗಳನ್ನ ಕೇಳಿ, ನಿಮ್ಮ ಹೋರಾಟದ ಮಾತುಗಳನ್ನ ಕೇಳಿ ಅಲ್ಲಿ ಸೌಜನ್ಯ ಹೋರಾಟಗಾರರು ಜಯಂತ್ ಇರ್ಬೋದು, ದಿನೇಶ್ ಗಾಣಿಗ ಇರ್ಬೋದು, ಇವರೆಲ್ಲರೂ ಬಂದು ನಿಮ್ಮ ಜೊತೆಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಹೋಗಿರುವಂತದ್ದು. ಯಾಕೆ ಅಂದ್ರೆ ಒಂದು ನಂಬಿಕೆ. ನೀವು ಹೇಳ್ತಾ ಇರ್ತೀರಿ, ನಾವು ಕೆಂಪೇಗೌಡರ ವಂಶಸ್ಥರು, ಕೆಂಪೇಗೌಡರ ವಂಶಸ್ಥರು ಅಂತ ಹೇಳ್ತಾ ಇರ್ತೀರಿ. ಅದೇ ಕೆಂಪೇಗೌಡರ ವಂಶಸ್ಥರು ಸೌಜನ್ಯ ಗೌಡ ಸಹ ಒಕ್ಕಲಿಗರೇ ತಾನೆ. ಆ ಒಕ್ಕಲಿಗ ಹೆಣ್ಣು ಮಗಳು, ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೋಸ್ಕರವಾಗಿ ನ್ಯಾಯ ಕೊಡ್ಸೋದಕ್ಕೋಸ್ಕರವಾಗಿ ರಾಜ್ಯಾದ್ಯಂತ ನಮ್ಮಂತವರು, ಗಿರೀಶ್ ಮಟ್ಟಣ್ಣನಂತವರು ಜಾತಿ ಭೇದ ಮರೆತು, ಧರ್ಮವನ್ನ ಮರೆತು ಇವತ್ತು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇರುವಂತದ್ದು.
ನೀವು ಅದೇ ಕೆಂಪೇಗೌಡರ ವಂಶಸ್ಥರು ಅಂತ ಹೇಳ್ಕೊಂಡು ಇಲ್ಲಿ ಹೋರಾಟ ಮಾಡ್ತಾ ಇರುವಂತಹ ಗಿರೀಶ್ ಮಟ್ಟಣ್ಣನವರನ್ನ ಗುರಿಯಾಗಿಸ್ಕೊಂಡು ಹೇಳಿರುವಂತಹ ವಿಚಾರ ಇದೆಯಲ್ಲ, ಬಹಳ ಬೇಸರವನ್ನು ತರಿಸುವಂತದ್ದು. ಜಗದೀಶ್ ಅವರೇ, ನಿಮಗೆ ಧೈರ್ಯ ಇದೆ, ನೀವು ಓಪನ್ ಆಗಿ ಧೈರ್ಯವಾಗಿ ಮಾತನಾಡ್ತೀರಿ. ಆ ಧೈರ್ಯವನ್ನ ನೀವು ಸದ್ಬಳಕೆ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ಅಂತ ಏನ್ ಹೆಸರಿಟ್ಟಿದ್ರಲ್ಲ, ಟ್ರೂ ಲೈಸ್ ಅಂತ ಏನ್ ಇಟ್ಟಿದ್ರಲ್ಲ, ಆ ಹೆಸರಿಗೆ ತಕ್ಕ ಹಾಗೆ ಎಲ್ಲೂ ಸಹ ಕಪ್ಪು ಚಿಕ್ಕೆ ಬಾರದ ಹಾಗೆ, ಎಲ್ಲೂ ಸಹ ದಾರಿ ತಪ್ಪದ ಹಾಗೆ ನೀವು ಆ ಚಾನೆಲ್ ಅನ್ನ ನಡೆಸಿದ್ರೆ ಖಂಡಿತವಾಗ್ಲೂ ಮುಂದೊಂದು ದಿವಸ ಅದೊಂದು ದೊಡ್ಡ ಸ್ಯಾಟಲೈಟ್ ಚಾನೆಲ್ ಆಗುತ್ತೆ, 100% ಆಗುತ್ತೆ. ಅದು ನಿಮ್ಮ ಮಾತಿನ ಮೇಲೆ ನಿಂತಿರುತ್ತೆ. ನಾವೇನೇ ಮಾತನಾಡ್ಬೇಕಾದ್ರೆ ನಾವು ಸರಿ ಇರ್ಬೇಕು, ನಮ್ಮ ನಡೆ ಸರಿ ಇರ್ಬೇಕು, ನಾವು ಹೋಗ್ತಾ ಇರೋ ದಾರಿ ಸರಿ ಇರ್ಬೇಕು. ಇಲ್ಲಿ ವ್ಯೂಸ್ ಏನೋ ವ್ಯೂಸ್ಗೋಸ್ಕರವಾಗಿ ರೆವಿನ್ಯೂಗೋಸ್ಕರವಾಗಿ ಮಾಡುವಂತದ್ದಲ್ಲ. ಇಲ್ಲಿ ನಾವು ಸತ್ಯ ಮತ್ತು ಮಿಥ್ಯ ಅಂತ ಮಾತನಾಡ್ಬೇಕಾದ್ರೆ ಒಂದು ಕಡೆ ಸತ್ಯ, ಒಂದು ಕಡೆ ಮಿಥ್ಯ, ಎರಡನ್ನೂ ಸಹ ನಾವು ಕಂಪ್ಯಾರಿಸನ್ ಮಾಡ್ಬೇಕಾಗುತ್ತೆ. ಮುಖ್ಯವಾಗಿ ನಾನು ನಿಮ್ಮನ್ನ ಗಮನಿಸಿರುವಂತಹ ರೀತಿ ರವಿ ಚನ್ನಣ್ಣನವರ ವಿಚಾರದಲ್ಲಿ ನಿಮ್ಮ ಮೇಲೆ ನಡೆದಂತಹ ಹಲ್ಲೆ ಇರ್ಬೋದು, ಏನೋ ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ ನೀವು ಕೋರ್ಟಿನ ದಾರಿ ಮಾಧ್ಯಮಗಳನ್ನ ದಾರಿ ತಪ್ಪಿಸಿ ಮತ್ತೊಂದು ಕೋರ್ಟ್ಗೆ ಹೋಗಿರುವಂತ ವಿಚಾರಗಳಿರ್ಬೋದು. ಬಹಳಷ್ಟು ವಿಚಾರಗಳನ್ನ ನಿಮ್ಮನ್ನ ನಾವು ನೋಡ್ಕೊಂತಾ ಬರ್ತಾ ಇದೀವಿ. ವಕೀಲ್ ಸಾಬ್ ವಕೀಲ್ ಸಾಬ್ ಅಂತೇಳಿ ಜನರು ಸಹ ನಿಮ್ಮನ್ನ ಪ್ರೋತ್ಸಾಹ ಕೊಡ್ತಾ ಇದ್ರು. ಈಗ ಚಾನೆಲ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಿ. 100% ನಮ್ಮ ಸಹಕಾರ, ನಮ್ಮ ಬೆಂಬಲ, ನಮ್ಮ ಹಾರೈಕೆ ನಿಮ್ಮ ಜೊತೆ ಇರುತ್ತೆ. ಆದ್ರೆ ನೀವು ಹೇಳಿದ್ದಂತಹ ಆ ಸುಳ್ಳುಗಳು, ಸಿಡಿ ವಿಚಾರ, ರಂಗಣ್ಣನ ವಿಚಾರ, ಮತ್ತೊಂದು ವಿಚಾರ, ಮತ್ತೊಂದು ವಿಚಾರ ಎಲ್ಲವನ್ನೂ ಸಹ ನೀವು ಜನರ ಮುಂದೆ ಹೇಳಿ ಹೆಜ್ಜೆ ಇಟ್ಟರೆ ಅದಕ್ಕೊಂದು ಅರ್ಥ ಬರುತ್ತೆ. ಜಗದೀಶ್ ಅವರೇ, ನಿಮ್ಮ ಟ್ರೂ ಲೈಸ್ ಈ ಯೂಟ್ಯೂಬ್ ಚಾನೆಲ್ ಯಶಸ್ವಿಯಾಗ್ಲಿ, ಮುಂದೊಂದು ದಿನ ಅದು ಸ್ಯಾಟಲೈಟ್ ಚಾನೆಲ್ ಆಗಿ ಬದಲಾವಣೆ ಆಗ್ಲಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನಿಮಗೆ ಶುಭವನ್ನ ಹಾರೈಸ್ತೀನಿ.